ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಗೆಳೆಯ ಶ್ರೀಕಾಂತ್ ಮಾಡುವ ನಮನಗಳು. ಇವತ್ತು ನಾನು ಮಾತನಾಡ್ತಾ ಇರುವ ವಿಷಯ, ಹಿಂದೆ ಹೇಗೆ ಮನಸ್ಸುಗಳು ಇದ್ದು ಹಾಗೆ ಇವತ್ತಿನ ಮನಸ್ಸುಗಳು ಹೇಗೆ ಬದಲಾವಣೆಯಾಗಿದೆ ಅಂತಕ್ಕಂಥ ವಿಚಾರವನ್ನ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೇನೆ. ಹಿಂದೆ ಕುಟುಂಬ ಎಂದರೆ ಒಂದು ಶಕ್ತಿ, ಕುಟುಂಬ ಎಂದರೆ ಒಂದು ಆತ್ಮಸ್ಥೈರ್ಯ, ಕುಟುಂಬ ಎಂದರೆ ಆ ಗೌರವ, ಕುಟುಂಬ ಎಂದರೆ ನಮ್ಮವರೆಂಬ ಭಾವನೆ, ಕುಟುಂಬ ಎಂದರೆ ನಾವು ನಮ್ಮದು ಎಂತಕ್ಕಂಥ ಕಲ್ಪನೆ, ಕುಟುಂಬ ಎಂದರೆ ಜೊತೆಯಾಗಿ ಬದುಕುವುದೇ ಕುಟುಂಬ ಅಂತಕ್ಕಂಥ ಆಶಾಭಾವನೆಯಿಂದ ನಮ್ಮ ಹಿಂದಿನ ಹಿರಿಯರು ಬದುಕಿ ಬಾಳಿ ಜೀವನವನ್ನ ಸಾಗಿಸಿದ್ದಾರೆ. ಕುಟುಂಬದ ಬಾಧ್ಯರು, ಜವಾಬ್ದಾರಿತದ ವ್ಯಕ್ತಿಗಳು ನಮ್ಮನ್ನು ಬೆಳೆಸುವುದು, ಉಳಿಸುವುದು, ಅವರನ್ನ ಸಾಕುವ ಕರ್ತವ್ಯ ನಮ್ಮ ತಂದೆ ತಾಯಿಗಳದೇ ಇದೆ ಅಂತಕ್ಕಂಥ ಭಾವನೆ ಇಂದಿನ ಯುವಕರಲ್ಲಿದೆ. ಆದ್ರೆ ಅವರ ಕರ್ತವ್ಯ, ಅವರ ವ್ಯಕ್ತಿತ್ವ, ಅವರ ಆಲೋಚನೆಗಳ ಬಗ್ಗೆ ಅವರಿಗೆ ಅರಿವಿಲ್ಲ. ಅವರಲ್ಲಿ ಇಂದಿನ ಯುವಕರಲ್ಲಿ ಬಹುಮುಖ್ಯವಾಗಿ ಕರುಣೆ ಮಾಯವಾಗಿದೆ, ಕನಿಕರವೇ ಇಲ್ಲವೇ ಇಲ್ಲ, ವಾತ್ಸಲ್ಯ ಅದು ಗೊತ್ತೇ ಇಲ್ಲ, ಮತ್ತು ಪ್ರೀತಿ ಅದು ಅಷ್ಟಕ್ಕಷ್ಟೇ. ಎಲ್ಲವೂ ವ್ಯಾಪಾರೀಕರಣ ದೃಷ್ಟಿಕೋನದಲ್ಲಿ ಇಂದಿನ ಯುವಕರ ಮನೋಸ್ಥಿತಿ ಬದಲಾಗಿದೆ. ಅದಕ್ಕೆ ನಾನು ನನ್ನ ಆಪ್ತ ಸಮಾಲೋಚನೆ ವಿಷಯದಲ್ಲಿ ಒಂದು ಚಲನಚಿತ್ರ ಗೀತೆಯನ್ನ ನಾನು ಆಯ್ಕೆ ಮಾಡಿಕೊಂಡಿದ್ದೇನೆ. ಆ ಚಲನಚಿತ್ರದ ಹೆಸರು ಯಜಮಾನ. ಅದರಲ್ಲಿ Vishnuvardhan ಹಾಗೂ Prema ಅವರು ನಟನೆ ಮಾಡಿದ್ದಾರೆ. ಅದು ಅತ್ಯಂತ ಅದ್ಭುತವಾದಂತಹ ಒಂದು ಗೀತೆ ಹೀಗಿದೆ. ಕುಟುಂಬದ ಜೊತೆ ಬದುಕಿದರೆ ಹೇಗೆ ನಾವು ಆನಂದದಾಯಕವಾಗಿ ಸಂತೋಷದಾಯಕವಾಗಿ ಬದುಕು ಸಾಗಿಸಬಹುದು ಅಂತಕ್ಕಂಥ ವಿಚಾರವನ್ನ ಆ ಒಂದು ಗೀತೆ ಒಳಗೊಂಡಿದೆ. ಅದಕ್ಕಾಗಿ ನಾನು ಆ ಗೀತೆಯನ್ನ ನಿಮಗೆ ಸಜೆಷನ್ ಮಾಡ್ತೇನೆ. ಆ ಗೀತೆಯನ್ನ ಒಂದ್ಸತೆ ನಿಮ್ಮ ಮಕ್ಕಳ ಜೊತೆಯಾಗಿ, ನಿಮ್ಮ ಮಕ್ಕಳೊಟ್ಟಿಗೆ ನೀವು ಜೊತೆಯಾಗಿ ಆ ಒಂದು ಗೀತೆಯನ್ನ ನೀವು ಮಕ್ಕಳಿಗೆ ತೋರಿಸಿದ್ರೆ ಸಣ್ಣವರಿರುವಾಗಲೇನೆ ಆ ಭಾವನೆ, ಆ ಕನಿಕರ, ಆ ಪ್ರೀತಿ, ಆ ವಾತ್ಸಲ್ಯ ಆ ಮಕ್ಕಳಲ್ಲಿ ಬೆಳೆಯೋಕೆ ಸಾಧ್ಯ ಇದೆ. ಆ ಗೀತೆ ಹೀಗಿದೆ: Namma Maneyalli DinavuMirugo Chaitrave, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ, ಹೆಜ್ಜೇನಿನ ಸವಿಗೂಡು ಇಲ್ಲಿ ಪ್ರೀತಿಯ ಪರಮಾನ್ನ, ಪ್ರೀತಿಯೇ ಯಜಮಾನ. ಈ ಒಂದು ಗೀತೆ ಇಷ್ಟು ಅರ್ಥಗರ್ಭಿತವಾಗಿದೆ. ಕುಟುಂಬ ಮತ್ತು ಸಂಬಂಧಗಳನ್ನ ನಾವು ಹೇಗೆ ಉಳಿಸಿಕೊಳ್ಬೇಕು, ನಾವು ಹೇಗೆ ಜೀವನವನ್ನ ಸಾಗಿಸಬೇಕಂತಕ್ಕಂಥ ವಿಚಾರವನ್ನ ಒಳಗೊಂಡಿರತಕ್ಕಂಥ ಈ ಚಲನಚಿತ್ರ ಗೀತೆ. ಹಾಗಾಗಿ ನನ್ನ ಮಗ ನನ್ನ ಮಾತು ಕೇಳ್ತಾ ಇಲ್ಲ, ನನ್ನ ಜೊತೆ ಜಗಳ ಮಾಡ್ತಾ ಇದ್ದಾನೆ, ಸರಿಯಾಗಿ ಅಭ್ಯಾಸ ಮಾಡ್ತಾ ಇದ್ದಿಲ್ಲ, ಇವೆಲ್ಲದಕ್ಕೂ ಕಾರಣ ಮಕ್ಕಳಲ್ಲಿ ಪ್ರೀತಿ ಮತ್ತು ಕನಿಕರ ಮನೋಭಾವನೆ ಕಡಿಮೆ ಆಗ್ತಿದೆ. ಅದಕ್ಕಾಗಿ ಈ ಒಂದು ಗೀತೆಯನ್ನ ಎಲ್ಲ ಕುಟುಂಬದ ಸದಸ್ಯರೊಟ್ಟಿಗೆ, ಕುಟುಂಬದ ಜೊತೆಗೆ ಈ ಒಂದು ಗೀತೆಯನ್ನ ನೋಡ್ರಿ. ಆಗ ಮಕ್ಕಳಲ್ಲಿ ಕನಿಕರ, ಪ್ರೀತಿ, ವಾತ್ಸಲ್ಯ ಮನೋಭಾವನೆ ಬೆಳೆಯುತ್ತದೆ. ಆ ಒಂದು ಭಾವನೆಯಿಂದ ಮಕ್ಕಳು ತಂದೆ ತಾಯಿ ಹೇಳಿರ್ತಕ್ಕಂಥ ಮಾತುಗಳನ್ನ ಆಲಿಸ್ತಾರೆ ಅಂತಕ್ಕಂಥ ಭಾವನೆಯಿಂದ ಈ ಒಂದು ವಿಷಯವನ್ನ ನಿಮ್ ಜೊತೆಗೆ ವ್ಯಕ್ತಪಡಿಸಿದ್ದೇನೆ. ಈ ಒಂದು ವಿಡಿಯೋವನ್ನ ಆಲಿಸಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಈ ವಿಡಿಯೋವನ್ನ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಹಾಗೂ ಶೇರ್ ಮಾಡ್ರಿ ಅಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಧನ್ಯವಾದಗಳು.